ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಹ್ಯಾಂಡಿಕ್ಯಾಪ್ ಪರ್ಸನ್ಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಏನಂತಂದರೆ, KSRTC ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ. ಸೊ ಹ್ಯಾಂಡಿಕ್ಯಾಪ್ ಪರ್ಸನ್ಸ್ಗಳಿಗೆ, ಸೊ ಆ ಒಂದು ಅಪ್ಡೇಟ್ ಏನು, ಅದೇ ರೀತಿ ಏನು ಆ ಅಪ್ಡೇಟು ಮತ್ತು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಏನಪ್ಪ ಅಂತಂದರೆ, ಹ್ಯಾಂಡಿಕ್ಯಾಪ್ಡ್ ಒಂದು ಏನಂತಂದರೆ KSRTCಯಲ್ಲಿ ಫ್ರೀಯಾಗಿ ಒಂದು ಬಸ್ ಪಾಸ್ಗಳನ್ನು ಪ್ರೊವೈಡ್ ಮಾಡ್ತಾರೆ. ಸೊ ಫ್ರೀಯಾಗಿ ಅಂತ ಹೇಳ್ತಾರೆ, ಬಟ್ ಸಮ್ ಚಾರ್ಜಸ್ ಇರುತ್ತೆ ಅನ್ಕೋತೀನಿ ನಾನು, ನನಗೂ ಗೊತ್ತಿಲ್ಲ. ಬಟ್ ಸಮ್ ಚಾರ್ಜಸ್ ತೊಗೊಳ್ತಾರೆ ಅನ್ನೋ ಒಂದು ನ್ಯೂಸ್ ನನಗೆ ಯಾರೋ ಒಬ್ಬರು ಹೇಳಿದ ನೆನಪು ಅಷ್ಟೇ. ಸೊ ಆ ಒಂದು ಹ್ಯಾಂಡಿಕ್ಯಾಪ್ ಪರ್ಸನ್ಸ್ಗಳಿಗೆ ಒಂದು ಫ್ರೀ ಒಂದು KSRTCಯಲ್ಲಿ ಬಸ್ ಪಾಸ್ಗಳನ್ನು ಕೊಡುವುದಕ್ಕೆ ಏನಂತಂದರೆ, ಹೊಸದಾಗಿ ಅಥವಾ ಹಳೇದಿದ್ರು ಅಂತ ರಿನ್ಯೂವಲ್ ಮಾಡುವಂಥದ್ದು. ಸೊ ಒಂದು ಪ್ರೊಸೆಸನ್ನು ಏನು ಮಾಡಿದ್ದಾರೆ ಅಂತಂದರೆ, ಮತ್ತೆ ತಿರ್ಗಾ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಅಂದರೆ ಡಿಸೆಂಬರ್ 30ರಿಂದ ಸ್ಟಾರ್ಟ್ ಆಗುತ್ತೆ ಆ ಒಂದು ಪ್ರೊಸೆಸ್. ಸೊ ಡಿಸೆಂಬರ್ 30ರಿಂದ ನೀವೇನು ಮಾಡ್ಬೋದಪ್ಪ ಅಂತಂದರೆ, ರಿನ್ಯೂವಲ್ಗೆ ಮತ್ತು ಹೊಸದಾಗಿ ಒಂದು ಅಪ್ಲೈ ಮಾಡೋದಕ್ಕೆ ನೀವೇನು ಮಾಡ್ಬೋದು, ಅಪ್ಲಿಕೇಶನನ್ನು ಸ್ಟಾರ್ಟ್ ಮಾಡ್ಕೋಬೋದು. ಅಂದರೆ ಅಪ್ಲಿಕೇಶನನ್ನು ನೀವು ಆನ್ಲೈನಲ್ಲಿ ಸಬ್ಮಿಟ್ ಮಾಡ್ಬೋದು. ಸೊ ಆನ್ಲೈನಲ್ಲಿ ಎಲ್ಲಿ ಸಬ್ಮಿಟ್ ಮಾಡೋದು, ಅದೇ ರೀತಿ ಲಾಸ್ಟ್ ಡೇಟ್ ಯಾವಾಗ, ಮತ್ತು ನಮಗೆ ಪಾಸ್ ಯಾವಾಗ ಸಿಗುತ್ತೆ, ಮತ್ತು ಹೊಸದಾಗಿ ಅಪ್ಲೈ ಮಾಡೋರಿಗೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಸೊ ಅದನ್ನು ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮೊದಲಿಗೆ ನಾವು ಅಪ್ಲಿಕೇಶನ್ನ ಎಲ್ಲಿ ಹಾಕಬೇಕು ಆನ್ಲೈನಲ್ಲಿ ಅಂತಂದರೆ, ನಾವು ಎಲ್ಲಿ ಹಾಕಬೇಕು? ಸೊ ಆನ್ಲೈನಲ್ಲಿ ಅಂತಂದರೆ ಸೇವಾ ಸಿಂಧು ಒಂದು ವೆಬ್ಸೈಟ್ ಅಂತ ಬರುತ್ತೆ. ಸೊ ಆ ವೆಬ್ಸೈಟಲ್ಲಿ ನೀವು ಏನು ಮಾಡ್ಬೋದು, handicap ಬಸ್ ಪಾಸ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಹೊಸದಾಗಿ ಹಾಕುವಂಥ ಒಂದು ಅಭ್ಯರ್ಥಿಗಳಿಗೆ ಅಥವಾ ಹೊಸದಾಗಿ ಹಾಕುವಂಥ ಫಲಾನುಭವಿಗಳಿಗೆ ಏನು ಒಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ? ಸೊ ಆಧಾರ್ ಕಾರ್ಡ್, ಒಂದು ಫೋಟೋ, ಅದೇ ರೀತಿ ಹ್ಯಾಂಡಿಕ್ಯಾಪ್ಟ್ ಒಂದು ಸರ್ಟಿಫಿಕೇಟ್ ಬರುತ್ತೆ. ಸೊ ಆ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ಈ ರೀತಿ ಒಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸೊ ನೀವು ಅದನ್ನು ಅಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಕೂಡ ಮಾಡಬೇಕಾಗತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿಕೊಂಡು ನೀವು ಆನ್ಲೈನಲ್ಲಿ ಏನು ಮಾಡ್ಬೋದು, ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಸೊ ನೆಕ್ಸ್ಟ್ ರಿನ್ಯೂವಲ್ ಮಾಡುವಂಥದ್ದು ಏನಪ್ಪ ಅಂತಂದರೆ, ಹಳೆ ಬಸ್ ಪಾಸ್ ಬೇಕಾಗುತ್ತೆ. ಸೊ ಹಳೆ ಬಸ್ ಪಾಸ್ ಇತ್ತು ಅಂತಂದರೆ ಅದರಿಂದ ನೀವು ರಿನ್ಯೂವಲ್ ಮಾಡ್ಕೋಬೋದು ಈಸಿಯಾಗಿ. ಹಾಗಾದರೆ ಯಾವಾಗ ಕೊನೆಯ ದಿನಾಂಕ? ಸೊ ಕೊನೆಯ ದಿನಾಂಕ ಇನ್ನೂ ಒಂದು ನಿಗದಿ ಮಾಡಿಲ್ಲ. ಸೊ ಸ್ಟಾರ್ಟಿಂಗ್ ಡೇಟ್ ಮಾತ್ರ ನಾವು ಕೊಟ್ಟಿದ್ದಾರೆ. ಹಾಗಾದರೆ ನಮಗೆ ಪಾಸ್ ಯಾವಾಗ ಸಿಗುತ್ತೆ? ಸೊ ಫೆಬ್ರವರಿ 25ರಷ್ಟರಲ್ಲಿ ನಿಮಗೆ ಏನಂತಂದರೆ ಒಂದು ಪಾಸ್ ಸಿಗುತ್ತೆ ಅನ್ನೋ ಒಂದು ನ್ಯೂಸ್ ಇದೆ. ಸೊ ಇದೊಂದು ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, thank you so much.